Hello
ನಮಸ್ತೆ, ಹೇಳಿ.
sir, K S K R S party number sir ಇದು?
ಹೌದು, ಹೇಳಿ ಸರ್, ಯಾರು ಮಾತಾಡೋದು?
ಸರ್, ನಾವು ಇಲ್ಲಿ ಶಿರಾ ತಾಲೂಕಿಂದ ಮಾತಾಡ್ತಿರೋದು.
ಹೇಳಿ ಸರ್, ಏನು ಸಮಾಚಾರ?
ಸರ್, ಒಂದು ಮಿಸ್ಸಿಂಗ್ ಕೇಸ್ ಆಗಿತ್ತು ಇಲ್ಲಿ, ಹುಡುಗಿ ಏಜ್ ಆಗಿ ಮೈನರ್ ಕೇಸು ಮಿಸ್ಸಿಂಗ್ ಕೇಸ್ ಆಗಿತ್ತು.
ಹ್ಞೂ ಹ್ಞೂ
ಈಗ ಹಂಗಾಗಿ ಬಂದ್ಬಿಟ್ಟು ಇಡೀ ಊರನ್ನೇನ ಪೊಲೀಸರು ಕರ್ಕೊಬಂದು ದಬ್ಬಾಳಿಕೆ ಮಾಡ್ಕೊಂಡು ಇಡೀ ಬಾಣಂತಿ ಮಕ್ಕಳು ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಕರ್ಕೊಂಡು ಹೋಗಿ ಮಿಸ್ಯೂ ಬಿಹೇವ್ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ.
ಹೌದಾ?
ಹೌದು ಸರ್.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಕಲ್ಯಾಣ್ ಕುಮಾರ್ ಅಂತ.
ಕಲ್ಯಾಣ್ ಕುಮಾರ್. ಓಟ್ ಹಾಕಿದ್ರಾ ಕಲ್ಯಾಣ್ ಕುಮಾರ್?
ಹೌದು ಸರ್. ಹಾಂ, ಹಾಕಿದ್ದೀವಿ ಸರ್.
ಯಾರಿಗೆ ಓಟ್ ಹಾಕಿದ್ರಿ?
ಸರ್, ನಾವು ಬಿ ಜೆ ಪಿ ಪಕ್ಷಕ್ಕೆ ಹಾಕಿದ್ದೀವಿ ಸರ್.
ಮತ್ತೆ ಯಾಕೆ ಅವ್ರನ್ನ ನೀವು ಮಾತಾಡ್ಸಲ್ಲ ಅಂತೀರಿ? ಅವ್ರನ್ನ ಸೇವೆ ಮಾಡೋದಕ್ಕೆ ಅವ್ರಿಗೆ ಬೇಡವಾ ನಿಮಗೆ? ಓಟ್ ಹಾಕಿರೋ ಉದ್ದೇಶ ಆದ್ರೂ, ಓಟ್ ಹಾಕಿರೋ ಉದ್ದೇಶನಾದ್ರೂ ಏನು?
ಸರ್, ನಾವು ಹಾಕಿದ್ದೀವಿ ಈಗ ಸರ್ ನಾವು ಅವ್ರಿಗೆ ಸರ್, ನಮ್ಗೆ ಇವಾಗ ಒಳ್ಳೆಯ ರೀತಿ ಕಾನೂನು ಬರಬೇಕು, ಒಳ್ಳೆಯ ಎಜುಕೇಷನ್ ಸಪೋರ್ಟ್ ಆಗಬೇಕು ಬಡ ಮಕ್ಕಳಿಗೆ ಸರ್.
ಹಾಂ, ಓಟ್ ಹಾಕೋ ಉದ್ದೇಶ ಅದೇ ಅದೇ ತಾನೇ?
ಹಾಂ, ಹೌದು ಸರ್, ಹೌದು.
ಈಗ ಹಾಕಿದಿರಲ್ಲ, ಮತ್ತೆ ಯಾಕೆ ನೀವು ಅವ್ರನ್ನ ಕೇಳಿಲ್ಲ ಇದುವರೆಗೆ?
ಹಾಂ, ಹಾಕಿದ್ದೀವಿ ಸರ್.
ಕೇಳಿ ನಂತರ ಮಾಡಿ ನಮಗೆ ಕರೆ. ಅವ್ರು ಮಾಡಲಿಲ್ಲ ಅಂದ್ರೆ ನಾವು ಮಾಡೋಣ, ನೀವು ಕೇಳಿ ಫಸ್ಟು.
ಸರ್ ಈಗ ಅವ್ರು
ಕೇಳ್ದೇ ಮಾಡದೇ ಇರೋದು ತಪ್ಪಲ್ವಾ?
ಸರ್, ಈಗ ಅವ್ರನ್ನ ಕೇಳ್ಬೇಕಾದ್ರೆ ನಂಬರು ನಮಗೆ ಅಷ್ಟು ಎಜು
ಈಗ ಓಟ್ ಹಾಕ್ಬೇಕಾದ್ರೆ ನಿಮ್ಗೆ ಸಿಕ್ಕಿದ್ರಲ್ಲ, ನಿಮ್ಗೆ ಯಾರೋ ಒಬ್ರು ಓಟ್ ಹಾಕಿ ಅವ್ರಿಗೆ ಅಂತ ಹೇಳಿದ್ರಲ್ವಾ?
ಸರ್, ಇಲ್ಲ ಸರ್, ನಾವು ಆ ಥರ ಯಾರಿಂದ ಹೋಗಿಲ್ಲ, ಏನಿಲ್ಲ. ನಾವು ನಮ್ಮ ಫಸ್ಟಿಂದನೂ ಅಷ್ಟೇ ನಾವು ಬಿ ಜೆ ಪಿ ಪಕ್ಷ ಇರ್ಬೇಕು ಅಂದ್ಕೊಂಡು ಬಿ ಜೆ ಪಿಗೆ ಹಾಕಿರೋದು ನಾವು ಮೋದಿ ನೋಡ್ಕೊಂಡು.
ಈಗ ಈಗ ಅದೇ, ಈಗ ನಿಮ್ಗೆ ಯಾರೋ ಒಬ್ರಿಗೆ ಸೇವೆ ಮಾಡ್ತಾರೆ ಅಂತ ತಾನೇ ನೀವು ಹಾಕ್ತಾ ಇದ್ದೀರಾ ಅವ್ರಿಗೆ.
ಹಾಂ, ಹೌದು ಸರ್.
ಮಾಡಿ ಅವ್ರಿಗೆ ಒಂದು ಕರೆ ಮಾಡಿ. ಹುಡ್ ನೀವು ನಿಮಗೆಲ್ಲ ಗೊತ್ತಿಲ್ದಾನೆ ನೀವು ಹೆಂಗೆ ಯಾರಿಗೋ ಗೊತ್ತಿಲ್ಲದೆ ಇರೋರಿಗೆಲ್ಲ ಓಟ್ ಹಾಕ್ತೀರಾ ಹಾಗಾದ್ರೆ?
ಇಲ್ಲ, ಗೊತ್ತಿಲ್ದರೆ ಹಾಕಲ್ಲ ಸರ್. ನಾವೀಗ ನಮ್ಮ ಬಿ ಜೆ ಪಿ ಪಕ್ಷ.
ಮತ್ತೆ ಈಗ ನಿಮ್ಗೆ ಈಗ ಬಿಜೆಪಿ ಪಕ್ಷ ಗೊತ್ತಿದೆ ಅಂತ ಆಯ್ತಲ್ಲ, ಮತ್ತೆ ಕರೆ ಮಾಡಿ ಅವ್ರಿಗೆ, ನೀವು ಮಾತಾಡಿಸಿ ಹಿಂಗಾಗಿದೆ ಸಮಸ್ಯೆ ಅಂತ.
ಹಾಂ.
ಅವ್ರ ಕಚೇರಿಗೆ ಹೋಗಿ ಭೇಟಿ ಮಾಡಿ. ನೀವು ಸಹಾಯ ಕೊಡ್ಲಿಲ್ಲ ಅಂದ್ರೆ ನಾವು ಸಹಾಯ ಮಾಡೋಣ. ನೀವು ಮಾಡ್ಬೇಕು ಮೊದಲು, ಅವ್ರನ್ನ ಕೇಳ್ಬೇಕಲ್ವಾ?
ಹ್ಞೂ, ಅಲ್ಲ ಸರ್, ಈಗ ನಾವು ನಿಮ್ಮ ಕಡೆಯಿಂದ ಎಲ್ಪ್ ಆಗುತ್ತೆ ಅಂತ ನಾವು ಫಸ್ಟ್ ನಂಬರ್ ಹುಡುಕಿ ಅನ್ ಹಾಂ.
ಅದೇ ನಾವು ಹೆಲ್ಪ್ ಮಾಡ್ತೀವಪ್ಪ, ನಾವು ಹೆಲ್ಪ್ ಮಾಡ್ತೀವಿ ನಿಮಗೆ. ನೀವು ಯಾರಿಗೆ ಓಟ್ ಹಾಕಿರೋರು ಅವ್ರನ್ನ ಕೇಳಿ ಫಸ್ಟು, ಯಾವ ಕಾರಣಕ್ಕೆ ಓಟ್ ಹಾಕಿದ್ರಿ ನೀವು ಅಂತ ಗೊತ್ತಾಗ್ಬೇಕಲ್ಲ.
ಹಾಂ.
ನಮ್ಗೇನಾದ್ರು ಓಟ್ ಹಾಕಿದಿದ್ರೆ ನಾನು ನಿಮ್ಮ ವಿಚಾರನೆ ಮಾತಾಡ್ತಿರ್ಲಿಲ್ಲ. ಬಣ್ಣ ಅದೇನಾಗೈತೆ ನೋಡೋಣ ಅಂತ ಇವಾಗ ಹೇಳ್ತಾ ಇದ್ದೆ ಅಲ್ವಾ?
ಕೆ ಆರ್ ಎಸ್ ಪಾರ್ಟಿಗೆ ಹಾಕ್ಬೇಕು.
ಯಾಕೆ ಅಲ್ಲ, ಯಾಕೆ ನಾನು ಕೇಳ್ತಾ ಇದ್ದೀನಿ ಹೇಳಿ?
ಹ್ಞೂ.
ಸೇವೆ ಮಾಡುವಂತ ಜನ
ಹ್ಞೂ.
ಓಟ್ ಹಾಕಿಸ್ಕೋಬೇಕಾಗಿರೋರು ಸೇವೆ ಮಾಡ್ಬೇಕಾಗಿರೋರು ಅಲ್ವಾ?
ಹೌದು.
ಮಾಡಿ ನೀವು ಅವ್ರನ್ನ ಒಂದ್ಸಲ ಮಾತಾಡ್ಸಿ. ನೀವು ಮಾತಾಡಿಸ್ತಾ ಇದ್ರೆ ಅವ್ರಿಗೆ ಗೊತ್ತಿರೋದಿಲ್ಲ. ನಿಮ್ ಸೇ ನಿಮ್ಗೆ ಅವ್ರಿಗೆ ಗೊತ್ತಾಗುತ್ತಾ ನೀವು ನಿಮ್ಗೆ ಸಮಸ್ಯೆಲಿದ್ದೀರಾ ಅಂತ? ಈಗ ನನ್ಗೆ ಹೇಳ್ತಾ ಇದ್ದೀರಾ, ಅವ್ರಿಗೆ ಹೇಳಿ.
ಹ್ಞೂ, ಸರಿ. ಹಾಂ.
ನೀವು ಓಟ್ ಹಾಕಿರೋರ್ಗೆ ಹೇಳ್ಬೇಕಲ್ವಣ್ಣ, ನಾನು ನನ್ಗೆ ಓಟ್ ಹಾಕಿಲ್ಲ ಆದ್ರೆ ನನ್ನನ್ನು ಮಾತ್ರ ಸೇವೆ ಮಾಡಿ ಅಂತ ಹೇಳ್ತೀರಿ, ಅವ್ರನ್ನ ಓಟ್ ಹಾಕ್ದವ್ರಿಗೆ ಸೇವೆ ಮಾಡಬೇಡಿ ಅಂತ ಹೇಳ್ತಾ ಇದ್ದೀರಾ ನೀವು.
ಹ್ಞೂ.
ಇದು ತಪ್ಪಲ್ವಾ? ಸಮಾಜಕ್ಕೆ ಸಂದೇಶ ಹೋಗ್ತಾ ಇರೋದು ತಪ್ಪು ಸಂದೇಶ ಹೋಗ್ಬಿಡುತ್ತೆ. ಹಂಗೆಲ್ಲ ಮಾಡಬಾರ್ದು.
ಹ್ಞೂ.
ನೀವು ಓಟ್ ಹಾಕಿರೋರ್ಗೆ ದಯವಿಟ್ಟು ನನಗೆ ಸೇವೆ ಕೊಡಿ ಅಂತ ಕೇಳಿ.
ಹ್ಞೂ, ಸರಿ.